To YouTube channel. ತುಂಬ ದಿನ ಆಗಿತ್ತು ವ್ಲಾಗ್ಸ್ ಮಾಡಿ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೆ ವ್ಲಾಗ್ಸ್ ಮಾಡೋದಕ್ಕಾಗಿರಲಿಲ್ಲ. ಇವತ್ತಿನ ವ್ಲಾಗ್ ಏನಂದರೆ, ನಾವು ಫ್ಯಾಮಿಲಿ ಎಲ್ಲ ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀವಿ. ಆ್ಯಂಡ್ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಯಾವ ಥರ, ಮೀನ್ಸ್ ಫ್ಯಾಮಿಲಿ ಅಂದಮೇಲೆ ಎಲ್ಲ ಥರ ಇರುತ್ತೆ. ಆ್ಯಂಡ್ ಯಾವ ಥರ ಎಲ್ಲ ಮಜಾ ಮಾಡ್ತೀವಿ ಅದೆಲ್ಲ ನಿಮಗೂ ತೋರಿಸ್ತೀನಿ, ನೀವು ನೋಡಿ. Let's go.
ನಾವು ಟ್ರೈನ್ನ ಮೈಸೂರಲ್ಲೇ ಹತ್ತಿದ್ದು. ಮೈಸೂರು ರೈಲ್ವೆ ಸ್ಟೇಷನ್ ನೋಡಿ ಶಾಕ್ ಆಗಬೇಡಿ ಇಷ್ಟೊಂದು ಜನ, ಏಕೆಂದರೆ ಸ್ಟೆಪ್ಸ್ ರಿಪೇರಿ ಇತ್ತು, ನಾವು ಲಿಫ್ಟಲ್ಲಿ ಹೋಗ್ಬೇಕಾಗಿ ಬಂತು. ಆದರೆ ರೈಲ್ವೆ ಸ್ಟೇಷನವರಂತೂ ಸಿಕ್ಕಾಪಟ್ಟೆ ಆಟ ಆಡಿಸಿದ್ರು, ಪ್ಲ್ಯಾಟ್ಫಾರ್ಮ್ ನಂಬರ್ 1ಅಲ್ಲಿ ಬರುತ್ತೆ, 2 ಅಲ್ಲಿ ಬರುತ್ತೆ ಅಂತ. ಕೊನೆಗೂ ಪ್ಲ್ಯಾಟ್ಫಾರ್ಮ್ ನಂಬರ್ 1ಅಲ್ಲಿ ಟ್ರೈನ್ ಬಂತು, ಅದು ಕೂತ್ವಿ. ನಾನು, ನಮ್ಮಮ್ಮ ಎಲ್ಲರೂ ಬಂದಮೇಲೆ ಊಟ ಮಾಡಿದ್ವಿ. ಆದರೆ ನಾನು ವೀಡಿಯೋ ಮಾಡೋದನ್ನ ಮರ್ತೋದೆ, ಅದಕ್ಕೆ ಸಂಜೆ 7:30 ಆಗಿತ್ತು. ಆಗ ವೀಡಿಯೋ ಮಾಡಿಕೊಂಡೆ. ನಮಗಂತೂ ಎಲ್ಲರಿಗೂ ಸೀಟು ಸೀರಿಯಲ್ ನಂಬರಲ್ಲಿ ಸಿಕ್ಕಿರಲಿಲ್ಲ, ಫುಲ್ ಮಿಕ್ಸ್ಚರಾಗಿ ಸಿಕ್ಕಿತ್ತು ಎಲ್ಲರಿಗೂ. ಅದರಿಂದ ನಿದ್ದೆ ಬರೋವರೆಗಾದ್ರೂ ಎಲ್ಲರೂ ಕೂತಿರೋಣ ಅಂತ ಬಂದು ಕೂತಿದ್ವಿ. ಇದು ನಮ್ಮ ಅಣ್ಣ, ಅವನಿಗೆ ವೀಡಿಯೋ ಮಾಡೋದು ಅಂದರೆ ಬೈತಾನೆ, ಅದಕ್ಕೆ ಅವನ್ನ ಸಿಕ್ಕಾಪಟ್ಟೆ ರೇಗಿಸ್ತಿದ್ವಿ ಎಲ್ಲರೂ ಸೇರಿಕೊಂಡು. ಇವ್ನು ನನ್ನ ತಮ್ಮ, ನಂಬರ್ 1 ತಿಂಡಿ ಪೋತ ಅಂದರೆ ತಿಂಡಿ ಪೋತ. ನಾವೆಲ್ಲ ತಿಂಡಿ ತಿನ್ಕೊಂಡು ಎಲ್ಲರೂ ತಂದಿರೋ ತಿಂಡಿನ ಒಂದು ಕಡೆಯಿಂದ ಮುಗಿಸ್ಕೊಂಡು ಬಂದ್ವಿ. Back to back, back to back ತಿಂತಾನೇ ಇದ್ವಿ. ಎಲ್ಲ ತಿಂದಾದಮೇಲೆ ಎಲ್ಲ ಖುಷಿ ಆಯಿತು. ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿ ತಿಂದ್ವಿ. ಆ್ಯಂಡ್ ಇವ್ನು ನನ್ನ ತಮ್ಮ. ಆ್ಯಂಡ್ ನನ್ನ ತಂಗಿಗೆ ಸ್ವೀಟ್ಸ್ ಅಂದರೆ ಇಷ್ಟ ಇಲ್ಲ, ಅದಕ್ಕೆ ಖಾರನಾದರೂ ತಿನ್ನು ಅಂತ ಕೊಟ್ಟಿದ್ವಿ. ಎಲ್ಲ ತಿನ್ನಬೇಕಾದ್ರೆ ನಮ್ಮ ಪಕ್ಕದ ಸೀಟಿಂದ ಸಾಂಗ್ ಕೇಳಿಸ್ತಾ ಇತ್ತು. ಯಾರು ಅಂದರೆ ಯಾವುದೋ ಪಾಪು ಆಡ್ತಾಯಿತ್ತು. ಆ ಸಾಂಗ್ನ ನಾನು ಹಿಂಗೆ ಹಾಕ್ತೀನಿ ನೋಡಿ.
ಹೇಳು.
ಇದನ್ನೆಲ್ಲ ಮುಗಿಸ್ಕೊಂಡು ಎಲ್ಲರೂ ಮಲ್ಕೊಂಡ್ವಿ. ಮಲ್ಕೊಂಡು ಕಣ್ಬಿಟ್ಟಾಗ ಆಲ್ರೆಡಿ ನಾವು ಮಂತ್ರಾಲಯಂ ರೈಲ್ವೆ ಸ್ಟೇಷನಲ್ಲಿ ಇದ್ವಿ. 12 ಗಂಟೆ ಆಗಿತ್ತು ನಾವು ಬಂದು ಇಳಿಯೋ ಅಷ್ಟರಲ್ಲಿ. ಅಲ್ಲಿಂದ ನಾವು ಆಟೋ ಮಾಡಿಕೊಂಡು ಇದ್ರ ಹತ್ರ ಹೋದ್ವಿ, ದೇವಸ್ಥಾನದ ಹತ್ರ. ಅಲ್ಲಿಂದ ಸ್ವಲ್ಪ ವೀಡಿಯೋ ತೊಗೊಂಡೆ. ಫೈನಲಿ ನಾವು ಮಂತ್ರಾಲಯ ರೀಚ್ ಆದ್ವಿ. ರೀಚ್ ಆದಾಗ ಆಲ್ಮೋಸ್ಟ್ 12:20, 45 ಆಗಿತ್ತು. ಲಗೇಜ್ ಎಲ್ಲ ಹೆವಿ ಇತ್ತು, ಅದಕ್ಕೆ ನಾವಿನ್ನೂ ರೂಮ್ಸ್ ಏನೂ ಕೂಡ ಬುಕ್ಕು ಮಾಡಿರಲಿಲ್ಲ. ಅದಕ್ಕೆ ನಾವೆಲ್ಲ ಒಂದು ಕಡೆ ಕೂತಿದ್ವಿ. ಅಪ್ಪ ಮತ್ತು ಆಂಟಿ ಅಮ್ಮ ಹೋಗಿ ರೂಮ್ಸ್ ನೋಡ್ಕೊಂಡು ಬರ್ತಿದ್ರು. ಅವ್ರ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಕೊನೆಗೂ ಎಲ್ಲರಿಗೂ ರೂಮ್ ಸಿಕ್ಕಿ ಎಲ್ಲರೂ ಹೋಗಿ ಮಲ್ಕೊಂಡ್ವಿ. ಬೆಳಗ್ಗೆ ಕೊನೆಗೂ ರೂಮ್ ಸಿಕ್ಕಿ ಎಲ್ಲ ಹೋಗಿ ಮಲ್ಕೊಂಡ್ವಿ. ಆ್ಯಂಡ್ ಬೆಳಗ್ಗೆ ಎದ್ದು ದರ್ಶನಕ್ಕೆ ಅಂತ ಎಲ್ಲ ರೆಡಿಯಾಗಿ 8 ಗಂಟೆಗೆ ಬಂದರೆ ಸಿಕ್ಕಾಪಟ್ಟೆ ಜನ. ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡ್ತಿದ್ದೀರ. ಸಿಕ್ಕಾಪಟ್ಟೆ ರಶ್ ಇತ್ತು ದೇವಸ್ಥಾನ. ಕೊನೆಗೂ ಹಾಗೋ ಹೀಗೋ ನಾವು ದರ್ಶನ ಮಾಡಿದ್ವಿ. ಆ್ಯಂಡ್ ನಮ್ಮ ಅಪ್ಪಂಗೆ ತುಲಾಭಾರ ಇರೋದ್ರಿಂದ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ತುಲಾಭಾರನೂ ಕೂಡ ಮಾಡಲಿಲ್ಲ ಅವರು. ಒಳಗಡೆ ಹಂಗೆ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ದೇವಸ್ಥಾನದಲ್ಲೆಲ್ಲ ಇರುತ್ತಲ್ಲ ಮಾಮೂಲಿ ಅವ್ರು ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ತುಲಾಭಾರ ಮಾಡಿಸೋದ್ರಿಂದ ನಮಗೆ ಡೈರೆಕ್ಟ್ ಎಂಟ್ರಿ ಇರುತ್ತೆ, ಬಟ್ ಅದು ನಮಗೆ ಗೊತ್ತಿರಲಿಲ್ಲ. ನಾವು ದರ್ಶನ ಆದಮೇಲೆ ಹೋಗಿ ಅವರಿಗೆ ಹೇಳಿದ್ವಿ, ತಂದಿರೋದನ್ನ ಕೊಟ್ವಿ.
ಆ್ಯಂಡ್ ಮತ್ತೆ ನಾವು ಸಂಜೆ ಇನ್ನೊಂದು ರೌಂಡ್ ಕೂಡ ಹೋಗಿದ್ವಿ ದರ್ಶನಕ್ಕೆ. ಎರಡೆರಡು ಸಲ ದರ್ಶನ ಮಾಡ್ಕೊಂಡು ಬಂದ್ವಿ ಎಲ್ಲರೂ ಕೂಡ. ಆ್ಯಂಡ್ ಬೆಳಗ್ಗೆ ಸಂಜೆವರೆಗೂ ದೇವಸ್ಥಾನದಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಹೋಗಿದ್ದು. ಇದು ದೇವಸ್ಥಾನದ ಒಳಗಡೆನೇ ಇರೋ ಐದು ಥರ ಬೃಂದಾವನ, ಅದನ್ನು ಕೂಡ ನೋಡಿಕೊಂಡು ಆಚೆ ಬಂದು ಮತ್ತು ಸುತ್ತಮುತ್ತ ಇರೋ ಪ್ಲೇಸಸ್ ನೋಡೋಣ ಅಂತ ಹೋದ್ವಿ. ಅದಕ್ಕೆಲ್ಲ ಜಾಸ್ತಿ ಜನ ಬರಲಿಲ್ಲ, ಯಾಕಂದರೆ ಸುಮಾರು ಜನ ಆಲ್ರೆಡಿ ನೋಡಿದರು. ನೋಡಿಲ್ದೇ ಇರೋರೆಲ್ಲ ಹೋದ್ವಿ. ಅಲ್ಲೆಲ್ಲ ನೋಡಿಕೊಂಡು ಎಲ್ಲ ಬಂದಿದ್ದು ತುಂಬಾ ಚೆನ್ನಾಗಿತ್ತು. ಆ ಪ್ಲೇಸ್ನು ನೋಡಿಕೊಂಡು ನಾವು ರೂಮಿಗೆ ಬಂದ್ವಿ. ರೂಮಿಂದ 5 ಗಂಟೆಗೆ ಚೆಕ್ಔಟ್ ಆದ್ವಿ. ಕೂತಿರ್ಬೇಕಾದ್ರೆ ನೆನಪಾಯಿತು, ಇವನ್ನ ರಾಘವೇಂದ್ರ ಸ್ವಾಮಿ ಥರ ರೆಡಿ ಮಾಡೋಣ ಅಂತ. ಎಲ್ಲ ಸೇರಿಕೊಂಡು ರೆಡಿ ಮಾಡಿದ್ವಿ. ಅವನಿಗೆ ಫುಲ್ಲು ಗಾಬರಿ ಆಗ್ಬಿಟ್ಟಿದ್ದ, ನನಗೆ ಏನು ಮಾಡ್ತಿದ್ದಾರೆ ಇವರು ಅಂತ. ಕೊನೆಗೂ ಅವನ್ನ ರೆಡಿ ಮಾಡಿ ಕರ್ಕೊಂಡು ಹೋದ್ವಿ ಒಳಗಡೆ. ಮತ್ತೆ ಇನ್ನೊಂದು ರೌಂಡು, ಅದ್ರದ್ದು ಕೂಡ ಒಂದು ವೀಡಿಯೋ ಹಾಕ್ತೀವಿ, ನೋಡ್ಕೊಬನ್ನಿ. ತುಂಬ ಚೆನ್ನಾಗಿದೆ. ಅವ್ನು ಗಾಬರಿ ಆಗ್ಬಿಟ್ಟಿದ್ದ.
ಜಯ ರಾಘವೇಂದ್ರ. ಕರೆದರೆ ಬರುವ, ವರವನ ಕೊಡುವ ಗಿರಿಧರ ದಾಸನೆಂಬ ನರಹರಿ ಭಕ್ತನ ಮನದಲ್ಲಿ ಇರುವ ಶ್ರೀ ಜಯ ರಾಘವೇಂದ್ರ ಮೊರೆಯಿಡ.
ಅವನಿಗೆ ಸಮಾಧಾನ ಮಾಡಿ ಕರ್ಕೊಂಡೋದ್ವಿ. ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ನಾನು ಮಲ್ಕೊಂಡೆ, ಆದರೆ ಎದ್ದು ನೋಡಿದಾಗ ಆಲ್ರೆಡಿ ಬೆಳಗ್ಗೆ ಆಗಿಬಿಟ್ಟಿತ್ತು. ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಸಾರಿ. ಆ್ಯಂಡ್ ಇದನ್ನು ಸುಮ್ಮನೆ ಹಾಗೆ ಟ್ರೈನಲ್ಲಿ ಕೂತ್ಕೊಂಡು ಇರಲಿ ಅಂತ ವೀಡಿಯೋ ಮಾಡಿದೆ. ಈ ವಿಡಿಯೋ ಯಾರೆಲ್ಲ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಡಿ.